ಸಾಕಷ್ಟು ಜನ ಬೋಟಿಂಗಿಗೆ ಯಾವಾಗ ಚಾಲನೆ ಸಿಗುತ್ತೆ ಅಂತ ಕಾಯ್ತಾ ಇರ್ತೀವಿ. ಇವತ್ತು ಮಾನ್ಯ ಶಾಸಕರು, ಸಾಗರ ಹೊಸನಗರ ವಿಧಾನಸಭಾ ಕ್ಷೇತ್ರ, ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಗೋಪಾಲಕೃಷ್ಣ ಬೇಳೂರು ಇವರು ಮಾರಿಜಾತ್ರೆಯ ಪ್ರಯುಕ್ತ ಬೋಟಿಂಗ್ಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಸೊ ಹೀಗಾಗಿ ನೀವೆಲ್ಲರೂ ಕೂಡ ಆರಾಮಾಗಿ ಬೋಟಿಂಗಿಗೆ ಹೋಗಬಹುದು. ಇನ್ಮೇಲಿಂದ 100 ರುಪೀಸ್ ಚಾರ್ಜನ್ನು ಇಟ್ಟಿದ್ದಾರೆ. ಹಾಗೆ ಬೈಕ್ ಕೂಡ ಇದೆ ಅಲ್ಲೇ, ತುಂಬ ಚೆನ್ನಾಗಿದೆ ನೋಡಿ, ಮತ್ತು ಎಂಜಾಯ್ ಮಾಡಿ. ಹಾಗೆ ಸಾಗರ ಮಾರಿ ಜಾತ್ರೆಗೆ ಬರೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ AAVISHKARA ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೋಟ್ ರೈಡ್ ಹೇಗಿತ್ತು?
ಸೂಪರ್ ಆಗಿದೆ ಅಮ್ಮ.
ಸೇಫ್ಟಿ ಮೆಜರ್ಸ್ ಎಲ್ಲ ಏನು ತಗೊಂಡಿದ್ದಾರೆ ಸರ್?
ಸೇಫ್ಟಿ ಇದೆಯಲ್ಲ, ಜಾಕೆಟ್ ಇದೆ.
ಹಾಂ,
ಹಾಗಾಗಿ ಅವರೆಲ್ಲ ನುರಿತ ಇವರಿದ್ದಾರೆ.
ರೇಟ್ ಎಷ್ಟು ಇಟ್ಟಿದ್ದಾರೆ ಸರ್?
ರೇಟ್ ಗೊತ್ತಿಲ್ಲ, ಕೇಳಬೇಕು.
100 ರುಪೀಸ್.
100 ರೂಪಾಯಿ ಇಟ್ಟಿದ್ದಾರೆ.
ಸರ್, ಮಾರಿ ಜಾತ್ರೆ ಬಗ್ಗೆ ಒಂದು ಬೈಟ್ ಹೇಳಿಬಿಡಿ.
ಮಾರಿ ಜಾತ್ರೆ ಚೆನ್ನಾಗಿ ನಡೀತದೆ. ಹಿಂದಿನ ಸರಿಗೂ ಈ ಸರಿಗೂ ಡಬಲ್ ಜನ ಬಂದಿದ್ದಾರೆ. ತುಂಬ ರಶ್ ಇದೆ, ಟ್ರಾಫಿಕ್ಕು ಇದೆ, ಎಲ್ಲವಕ್ಕೂ ವ್ಯವಸ್ಥೆ ಮಾಡಿದ್ದೀವಿ. ಆ ತಾಯಿ ದರ್ಶನ ಮಾಡ ಬರೋರಿಗೆಲ್ಲ ಏನು ತೊಂದರೆ ಇಲ್ಲ. ಸ್ವಲ್ಪ ಇದ್ದೇ ಇರುತ್ತೆ, ಭಾಳ ಜನ ಬಂದಿರೋದ್ರಿಂದ ತಕ್ಷಣ ಕೊಡ್ಲಿಕ್ಕೆ ಆಗೋದಿಲ್ಲ, ಜನ ಜಾಸ್ತಿ ಇರೋದ್ರಿಂದ. ಆದರೂ ಸಹ ನಮ್ಮ ಅಧಿಕಾರಿಗಳು, ಸಂಘದವರು ಎಲ್ಲ ಸೇರಿ, ಕಮಿಟಿಯವರು ನಾವೆಲ್ಲ ನಿಂತು ಏನು ವ್ಯವಸ್ಥೆ ಮಾಡಬೇಕು ಅಷ್ಟು ಮಾಡಿದ್ದೀವಿ. ನಿಜವಾಗ್ಲೂ ಚೆನ್ನಾಗಿದೆ. ಒಳ್ಳೇದಾಗಲಿ, ಶುಭ ಆಗಲಿ.
ಹೋಗ್ಬೋದು.
ಡೈರೆಕ್ಟ್.